ಹಲೋ ಸ್ನೇಹಿತರೆ, welcome to Sweety Creation. ನಾನು ನಿಮಗೆ ಇವತ್ತು ಚಿಕನ್ ಸುಕ್ಕ, ಮಂಗಳೂರು ಶೈಲಿಯಲ್ಲಿ ಮಾಡುವ ಚಿಕನ್ ಸುಕ್ಕ ಹೇಗೆ ಮಾಡುವುದೆಂದು ನಿಮಗೆ ಹೇಳಿಕೊಡುತ್ತಿದ್ದೇನೆ. ಅದನ್ನು ಮಂಗಳೂರಲ್ಲಿ ಕೋರಿ ಸುಕ್ಕ ಅಂತ ಹೇಳುತ್ತಾರೆ. ಇದು ಬಹಳ ರುಚಿಕರವಾಗಿರುತ್ತದೆ. ಇದನ್ನು ಹೇಗೆ ಮಾಡುವುದೆಂದು ನೋಡುವ. ಮೊದಲಿಗೆ ಅದಕ್ಕೆ ಬೇಕಾದ ಮಸಾಲೆಯನ್ನು ತಯಾರು ಮಾಡೋಣ. ಒಂದು ಬಾಣಲೆಗೆ ಎಣ್ಣೆ ತಗೊಂಡು ಅದಕ್ಕೆ ಸ್ವಲ್ಪ ಕರಿಬೇವು ಎಲೆಯನ್ನು ಹಾಕಿ, ಇದಕ್ಕೆ ಸ್ಲೈಸ್ ಮಾಡಿದ ಈರುಳ್ಳಿಯನ್ನು ಸೇರಿಸಿ, ಅದಕ್ಕೆ ಒಂದು ಚಮಚ ಜೀರಿಗೆ, ಎರಡು ಚಮಚ ಕೊತ್ತಂಬರಿ ಬೀಜ, ಅರ್ಧ ಚಮಚ ಮೆಂತ್ಯಕಾಳು ಮತ್ತು ಇಡೀ ಗರಂ ಮಸಾಲೆ, ಕೆತ್ತೆ ಲವಂಗ ಮತ್ತು ಗಿಡ್ಡ ಮೆಣಸು ಮತ್ತು ಉದ್ದ ಮೆಣಸು. ಗಿಡ್ಡ ಮೆಣಸು ಒಂದು ಆರು ತಗೊಂಡಿದ್ದೇನೆ, ಉದ್ದ ಮೆಣಸು ನಾಲ್ಕು. ಅದನ್ನು ಚೆನ್ನಾಗಿ ಫ್ರೈ ಮಾಡುವ, ಒಳ್ಳೆ ಪರಿಮಳ ಬರುವ ತನಕ ಚೆನ್ನಾಗಿ ಫ್ರೈ ಮಾಡುತ್ತಾ ಇರಬೇಕು. ಇದು ಫ್ರೈ ಆಗುವಾಗ ಒಳ್ಳೆ ಸ್ಮೆಲ್ ಬರುತ್ತದೆ. ಆನಂತರ ಇದಕ್ಕೆ ಅರ್ಧ ಚಮಚ ಅರಶಿನ ಮತ್ತು ಬೆಳ್ಳುಳ್ಳಿ ಒಂದು ಆರರಿಂದ ಏಳು ಸೇರಿಸಿ, ಸ್ವಲ್ಪ ಹುಳಿ ಇದನ್ನು ಸೇರಿಸಿ ಪುನಃ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದರೆ ಸಾಕು. ಆನಂತರ ಇದು ತಣ್ಣಗೆ ಆದ ಮೇಲೆ ಇದನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪ ನೀರನ್ನು ಸೇರಿಸಿ ರುಬ್ಬಬೇಕು. ರುಬ್ಬಿದ ಮಸಾಲೆ ಒಂದು ಸಣ್ಣ ಪಾತ್ರೆಗೆ ಹಾಕಿ ಸಪ್ರೇಟಾಗಿ ತೆಗೆದಿಟ್ಟುಕೊಳ್ಳಿ. ಇದು ರುಬ್ಬಿದ ಮಸಾಲೆ. ಈಗ ಕೋರಿ ಸುಕ್ಕವನ್ನು ಹೇಗೆ ಮಾಡುವುದೆಂದು ಹೇಳಿಕೊಡುತ್ತಿದ್ದೇನೆ. ಒಂದು ಬಾಣಲೆ ತಗೊಂಡು ಅದಕ್ಕೆ ಎಣ್ಣೆ ಅಥವಾ ತುಪ್ಪ ಒಂದು ಎರಡು ದೊಡ್ಡ ಚಮಚ ತಗೊಳ್ಳಿ. ಅದಕ್ಕೆ ಎರಡು ತುಂಡು ಮಾಡಿಟ್ಟ ಈರುಳ್ಳಿಯನ್ನು ಸೇರಿಸಿ, ಈರುಳ್ಳಿಯೊಂದಿಗೆ ಸ್ವಲ್ಪ ಒಗ್ಗರಣೆ ಎಲೆಯನ್ನು ಸೇರಿಸಿ ಅದನ್ನು ಹೊಂಬಣ್ಣ ಬರುವವರೆಗೆ ಚೆನ್ನಾಗಿ ಹುರಿಯಿರಿ. ಹುರಿದ ನಂತರ ಅದಕ್ಕೆ ನಾವು ಕ್ಲೀನ್ ಮಾಡಿಟ್ಟ ಕೋಳಿಯನ್ನು ಸೇರಿಸಿ. ನಾನು ಅರ್ಧ ಕೆ ಜಿಯಷ್ಟು ಕೋಳಿಯನ್ನು ತೆಗೆದುಕೊಂಡಿದ್ದೇನೆ, ಬೋನ್ಲೆಸ್ ಕೋಳಿ ತಗೊಂಡದ್ದು ನಾನು. ಅದನ್ನು ಎರಡು ನಿಮಿಷಗಳ ಚೆನ್ನ ಕಾಲ ಚೆನ್ನಾಗಿ ಫ್ರೈ ಮಾಡಬೇಕು. ಆನಂತರ ಇದಕ್ಕೆ ಅರ್ಧ ಚಮಚದಷ್ಟು ಅರಶಿನ ಪೌಡರನ್ನು ಸೇರಿಸಬೇಕು. ಅರ್ಧ ಚಮಚ ಅರಶಿನ ಪೌಡರೊಂದಿಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ, ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪನ್ನು ಸೇರಿಸಿ, ಅದಕ್ಕೆ ಇದು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನವನ್ನು ಸೇರಿಸಿ ಪುನಃ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಿ. ಆನಂತರ ಅರೆದಿಟ್ಟ ಮಸಾಲೆಯನ್ನು ಅದಕ್ಕೆ ಸೇರಿಸುವ. ಈ ಮಸಾಲೆ ಮತ್ತು ಚ ಕೋಳಿ ಚೆನ್ನಾಗಿ ಒಟ್ಟಿಗೆ ಬೇಯಬೇಕು.
ಈಗ ಇದನ್ನು ಹತ್ತು ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿ ಚೆನ್ನಾಗಿ ಬೇಯಿಸುವ. ಈಗ ಹತ್ತು ನಿಮಿಷ ಆಯಿತು. ಈಗ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾವು ತೆಂಗಿನ ತುರಿ, ಒಂದು ಕಪ್ಪಿನಷ್ಟು ತೆಂಗಿನ ತುರಿಯನ್ನು ಸೇರಿಸಿ ಒಂದು ಕಪ್ಪಿನಷ್ಟು ತೆಂಗಿನ ತುರಿಯನ್ನು ಸೇರಿಸಿ ಮಂದ ಉರಿಯಲ್ಲಿ ಸ್ವಲ್ಪ ಐದು ನಿಮಿಷಗಳ ಕಾಲ ಪುನಃ ಬೇಯಿಸುವ. ನೋಡಿ, ಚೆನ್ನಾಗಿ ಬೆಂದಿದೆ ಅದು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಎಲೆಯನ್ನು ಸೇರಿಸಿ ಹುರಿದ ಈರುಳ್ಳಿಯನ್ನು ಪುನಃ ಹಾಕುವ. ಅದಕ್ಕೆ ಅದು ಹುರಿದ ಈರುಳ್ಳಿಯನ್ನು ಹಾಕುವುದರಿಂದ ಅದರ ರುಚಿ ಹೆಚ್ಚಾಗುತ್ತದೆ. ಈಗ ನಮ್ಮ ಮಂಗಳೂರು ಶೈಲಿಯ ಕೋಳಿ ಸುಕ್ಕ ರೆಡಿಯಾಗಿದೆ. ಇದು ನಮಗೆ ರೀ ನೀರು ದೋಸೆ, ಚಪಾತಿ, ಅನ್ನದ ಜೊತೆಗೆ ಒಳ್ಳೆಯ ಕಾಂಬಿನೇಷನ್. ನಿಮಗೆ ಮಂಗಳೂರು ಶೈಲಿಯ ಚಿಕನ್ ಸುಕ್ಕ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.